ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಬಹಳ ವಿಶೇಷವಾದ ದಿನ ಇವತ್ತು. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಎಲ್ಲರ ಅಚ್ಚುಮೆಚ್ಚಿನ ಗುರುಗಳಾಗಿರುವಂತಹ, ಯತಿಗಳಾಗಿರುವಂತಹ ಶ್ರೀ ಗುರು ರಾಘವೇಂದ್ರರ ಆರಾಧನಾ ಮಹೋತ್ಸವ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವಕ್ಕೆ ನಾವು ಕಾಲಿಟ್ಟಿದ್ದೇವೆ. ರಾಯರು ಬೃಂದಾವನದ ಒಳಗಡೆ ಜೀವಂತವಾಗಿ ಅಲ್ಲಿ ಕುಳಿತಾಗ ಎಲ್ಲರಿಗೂ ಸಂಕಟವಾಗಿರುವಂತಹ ದಿನಗಳು. ಆದರೆ ಸ್ವತಃ ರಾಯರೇ ಹೇಳಿದರು, ನೀವು ಈ ಮಹೋತ್ಸವವನ್ನು ನಾನು ಏನು ಈ ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರ ಆರಾಧನೆ ಏನು ನನ್ನ ಆರಾಧನಾ ಮಹೋತ್ಸವವನ್ನು ಮಾಡ್ತೀರೋ ಅದನ್ನು ಬಹಳ ವಿಜೃಂಭಣೆಯಿಂದ, ಖುಷಿಯಿಂದ, ಮನಸ್ಸಿನ ಸಂತೋಷದಿಂದ ನೀವು ಆಚರಿಸಬೇಕು ಅಂತ. ಅಂದರೆ ಯಾರಾದರೂ ನಮ್ಮನ್ನು ಅಗಲಿ ಹೋಗ್ತಾರೆ ಅಂತ ಹೇಳಿದಾಗ ದುಃಖ ಆಗೋದು ತುಂಬಾ ಸಹಜ. ಅದೇ ರೀತಿ ಅವರು ನಮ್ಮಲ್ಲಿ ಪುನಃ ಸೇರೋಲ್ಲ ಅಥವಾ ಪುನಃ ನಮ್ಮ ಜೊತೆ ಇರೋಲ್ಲ ಅನ್ನೋ ನೋವಿಗಿಂತ ಅವ್ರನ್ನ ಕಳ್ಕೊಂಡ್ವಿ ಅನ್ನೋದು ತುಂಬ ನೋವಿರುತ್ತೆ. ಆದರೆ ಈ ಯತಿಗಳು ರಾಘವೇಂದ್ರರು ಅವರು ಜೀವಂತವಾಗಿ ವೃಂದಾವನದಲ್ಲಿ ಹೋದ್ರ ಮೇಲೂ ಕೂಡ ಮನುಷ್ಯನ ಸಹಜ ಕ ಅಲ್ಪಾವಧಿ ಭೂಮಿ ಋಣ ಹಾಗೂ ಅನ್ನದ ಋಣ ಮುಗಿದ ಮೇಲೆ ಪ್ರತಿಯೊಬ್ಬ ಮನುಷ್ಯನು ತೆ ಅವನ ದೇಹವನ್ನು ತ್ಯಜಿಸಿ ಅವನು ಸುಜ್ಞಾನದ ಮಾರ್ಗಕ್ಕೆ ಅಥವಾ ಅವನ ಕರ್ಮಾನುಸಾರವಾಗಿ ಅವನು ಎಲ್ಲಿ ಸೇರಬೇಕೋ ಅಲ್ಲಿ ಸೇರ್ತಾನೆ. ಆದರೆ ನಮ್ಮ ಗುರುರಾಯರು ಈ ಜಗತ್ತಿನ ಲೋಕ ಕಲ್ಯಾಣಕ್ಕಾಗಿ, ಉದ್ಧಾರಕ್ಕಾಗಿ ಈ ಒಂದು ಆರಾಧನಾ ಮಹೋತ್ಸವದಂದು ದಿನದಂದು ಅವರು ವೃಂದಾವನದ ಒಳಗಡೆ ಹೋಗಿ ಸೇರ್ಕೊಳ್ತಾರೆ. ಆದರೆ ಅವರು ದೇಹ ಮಾತ್ರ ತ್ಯಜಿಸ್ಬೋದು, ಆದರೆ ಅವರು ಹೇಳ್ತಾರೆ, ನಾನು ಏಳ್ನೂರು ವರ್ಷಗಳ ಕಾಲ ಆ ಬೃಂದಾವನದಲ್ಲಿ ಇದ್ದು ನಿಮ್ಮನ್ನೆಲ್ಲ ಉದ್ಧಾರ ಮಾಡ್ತೀನಿ ಅಂತ ಹೇಳ್ತಾರೆ. ಅಂದರೆ ಇದಕ್ಕಿಂತ ಕಲಿಯುಗದ ಪ್ರತ್ಯಕ್ಷ ದೈವ, ಕಲಿಯುಗದ ಪ್ರತ್ಯಕ್ಷವಾಗಿ ಕಾಣಿಸುವಂತಹ ಕಲಿಯುಗದ ಕಾಮಧೇನು ಅಂತ ಕೇಳ್ಕೊಳ್ಳುವಂತಹ ಕ್ಷೇತ್ರನೇ ನಮ್ಮ mantralaya. ಹೀಗೆ ಶ್ರೀ ಗುರು ರಾಘವೇಂದ್ರರ ಈ ಆರಾಧನಾ ಮಹೋತ್ಸವ ಏನಿದೆ, ಮುನ್ನೂರ ಐವತ್ತ ನಾಲ್ಕನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ದೇವೆ. ನಮ್ಮ ಜನ್ಮ ಪಾವನವಾಗತ್ತೆ ಅಂತ ನಾವು ಹೇಳಿದ್ರೆ ತಪ್ಪಾಗಲ್ಲ. ಯಾಕಂದರೆ ನಮ್ಮನ್ನು ಕಾಡು ನಮ್ಮನ್ನು ಕಾಪಾಡೋದಕ್ಕೆ ಎಲ್ಲೋ ಒಂದು ಒಂದು ಶಕ್ತಿ, ಒಂದು ಗುರುವಿನ ಒಂದು ಮಾರ್ಗದರ್ಶನ ಇದೆ ಅಂತ ಹೇಳಿದ್ರೆ ಅದು mantralayದಲ್ಲಿ. ಅಂದರೆ ನನಗಾಗಿರುವಂತಹ ಒಂದು ಅನುಭವದ ಮೇಲೆಗೆ ಇದನ್ನು ಹೇಳ್ತಿದ್ದೀನಿ. ಪ್ರತಿಯೊಬ್ಬರಿಗೂ ಒಬ್ಬೊಬ್ಬರು ಗುರು ಇರ್ಬೋದು. ಶಿರಡಿ ಗುರು ಸಾಯಿಬಾಬಾ ಅವರು ಗುರುಗಳೇ, ದಕ್ಷಿಣಾಮೂರ್ತಿ, ಗುರು ದತ್ತಾತ್ರೇಯರು ಎಲ್ಲರೂ ಗುರುಗಳು, ಹಾಗೂ ಶ್ರೀಧರ ಆಶ್ರಮದಲ್ಲಿರುವಂಥ ಶ್ರೀಧರ ಗುರುಗಳು, ಹೀಗೆ ಎಲ್ಲರೂ ಗುರುಗಳ ಪರಂಪರೆಯನ್ನೇ ಹಾಗೂ ಶಂಕರಾಚಾರ್ಯರು, ಶೃಂಗೇರಿ ಮಠದ ಶಂಕರಾಚಾರ್ಯರನ್ನು ನೆನೆಬೇಕು. ಅಂದರೆ ನಮ್ಮ ಸನಾತನ ಧರ್ಮಕ್ಕೆ, ಹಿಂದೂ ಧರ್ಮವನ್ನು ಉಳಿಸ್ಲಿಕ್ಕೆ ಬಂದಿರುವಂತಹ ಯತಿಗಳ ಕುಲದಲ್ಲಿ ನಮಗೆ ಇರುವಂತಹ ಶಕ್ತಿ ಸ್ವತಃ ಅವರೇ ಹೇಳಿದಂತೆ ಏಳ್ನೂರು ವರ್ಷಗಳ ಕಾಲ ಜಾತಿ ಧರ್ಮ ಯಾವುದನ್ನು ಅಲ್ಲಗೆಲ್ಲಡದೆ, ಅಂದರೆ ಎಲ್ಲ ಪ್ರಾಂತ್ಯದ ಮಕ್ಕಳನ್ನು ನಾನು ಉದ್ಧಾರಗೊಳಿಸ್ತೀನಿ ಅಂತ ಹೇಳಿದಂತಹ ಮಹಾ ಪುಣ್ಯಾತ್ಮ ಅಂದರೆ ಶ್ರೀ ಗುರು ರಾಘವೇಂದ್ರರು. ಆದ್ದರಿಂದ ಇವತ್ತು ಅವ್ರದ್ದು ಪೂರ್ವಾರಾಧನೆ ನಡೀತಿದೆ. ಏನಿದು ಆರಾಧನಾ ಮಹೋತ್ಸವ ಅಂದರೆ? ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರಾರಾಧನೆ ಅಂದರೆ ಏನು ಅಂತ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ನಾನು ನಿನ್ನೆ ರಾತ್ರಿ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೆ. ಅಂದರೆ ಶ್ರೀ ಗುರು ರಾಘವೇಂದ್ರರ ಹುಟ್ಟುಹಬ್ಬದಂದು ಅವರ ಅವತಾರಗಳ ಒಂದು ವಿಚಾರವನ್ನು ತಿಳಿಬೇಕು ಅಂತ. ಇದು ಕಳೆದ ಐದು ತಿಂಗಳ ಹಿಂದೆ ಮಾಡಿದಂತಹ ವಿಡಿಯೋವನ್ನು ರೀ ಅಪ್ಲೋಡ್ ಮಾಡಿದ್ದೆ. ಯಾಕೆ ಅಂತ ಹೇಳಿದ್ರೆ, ರಾಘವೇಂದ್ರ ಸ್ವಾಮಿಗಳಿಗೆ ಇಂತಹ ಶಕ್ತಿ ಎಲ್ಲಿಂದ ಬಂತು, ರಾಘವೇಂದ್ರ ಸ್ವಾಮಿಗಳು ಯಾರು, ಮೂಲತಃ ಅವರ ಹುಟ್ಟು ಎಲ್ಲಿಂದ ಬಂತು ಎಂಬುದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅಂದರೆ ರಾಘವೇಂದ್ರ ಸ್ವಾಮಿಗಳು ಗುರುಗಳು, ನಾವೇನೇ ಕೇಳಿಕೊಂಡ್ರು ಅವರು ನಮಗೆ ನೀಡುತ್ತಾರೆ ಎಂಬುದನ್ನು ಮಾತ್ರ ಜನಗಳ ಕಲ್ಪನೆಯಲ್ಲಿದೆ. ಆದರೆ ಇವರ ಮೂಲ ಹುಟ್ಟನ್ನು ನಾವು ತಿಳ್ಕೊಳ್ಬೇಕು ಅಂತ ಹೇಳಿದಾಗ ಅದನ್ನು ಹೇಳುವಂಥ ಪ್ರಯತ್ನಕ್ಕೆ ನಾನು ಐದು ತಿಂಗಳ ಹಿಂದೆ ವಿಡಿಯೋವನ್ನು ನಿನ್ನೆ ನಿನ್ನೆ ರಾತ್ರಿ ಅಪ್ಲೋಡ್ ಮಾಡಿದ್ದೆ. ಆದರೆ ಅದರಲ್ಲಿ ಸಂಕ್ಷಿಪ್ತವಾಗಿ ಅವರ ಹುಟ್ಟಿನ ವಿವರಣೆಗಳಿದೆ. ಅಂದರೆ ನಮ್ಮ ಬ್ರಹ್ಮದೇವರ ಒಬ್ಬ ಶಿಷ್ಯನಾಗಿ ಬಂದವನೇ ಶಂಕುಕರ್ಣ. ಶಂಕುಕರ್ಣನೇ ಈ ಶ್ರೀ ಗುರು ರಾಘವೇಂದ್ರರು. ನಂತರ ಬಂದಂತಹ ಪ್ರಹ್ಲಾದರು. ಪ್ರಹ್ಲಾದರು ಅಂದರೆ ಪ್ರಹ್ಲಾದ ಮಹಾರಾಜರು ಎಲ್ಲರಿಗೂ ಗೊತ್ತಿರೋ ಹಾಗೆ ಹಿರಣ್ಯಕಶಿಪುವಿನ ಮಗ, ಸಾಕ್ಷಾತ್ ಭಗವಂತನನ್ನೇ ಧರೆಗೆ ತಂದಿರುವಂತಹ ನಾರಸಿಂಹ ಅವತಾರವನ್ನು ದರ್ಶನವನ್ನು ಮಾಡಿಸಿದಂತಹ ಮಹಾಪ್ರಭುವೇ ಪ್ರಹ್ಲಾದರಾಜರು. ನಂತರ ಬಂದರೆ ವ್ಯಾಸರಾಜರು. ಶ್ರೀಕೃಷ್ಣ ರಾಜನ ಒಡೆಯರ ಆ ಸ್ಥಾನದಲ್ಲಿ ರಾಜಗುರುವಿನ ಪಟ್ಟವನ್ನು ಇಟ್ಟುಕೊಂಡವರು ಹಾಗೂ ಕನಕದಾಸರಿಗೆ, ಪುರಂದರದಾಸರಿಗೆ, ವಾದಿರಾಜರಿಗೆ ಗುರುಗಳಾಗಿ ಬಂದವರೇ ನಮ್ಮ ವ್ಯಾಸರಾಜರು. ಅವರೇ ಶ್ರೀ ಗುರು ರಾಘವೇಂದ್ರರು. ನಂತರ ಬಂದಿದಂತಹ ಅವತಾರವೇ ಶ್ರೀ ಗುರು ರಾಘವೇಂದ್ರರಾಗಿ ಕಲಿಯುಗವನ್ನು ಉದ್ಧಾರ ಮಾಡ್ತಿದ್ದಾರೆ. ಹೀಗೆ ರಾಘವೇಂದ್ರ ಸ್ವಾಮಿಗಳ ಅವತಾರವಾಗಿದೆ. ಆದರೆ ರಾಘವೇಂದ್ರ ಸ್ವಾಮಿಗಳಿಗೆ ಇಂತಹ ದೊಡ್ಡ ಶಕ್ತಿ ಎಲ್ಲಿಂದ ಬಂತು? ಇಷ್ಟು ಅವತಾರ ಪುರುಷಗಳಲ್ಲಿ ಪ್ರಹ್ಲಾದನಾಗಿರುವಂತಹ ಆಗಿದ್ದಂತಹ ಪ್ರಹ್ಲಾದನು ಹಿರಣ್ಯ ತನ್ನ ತಂದೆಯ ಕಷ್ಟಗಳನ್ನು ಸಹಿಸಿಕೊಂಡು ತನ್ನ ಪರಮಾತ್ಮನಲ್ಲಿ ಹರಿಯಲ್ಲಿ ಒಂದೇ ಮನಸ್ಸನ್ನು ಇಟ್ಟು ಹರಿಯನ್ನು ಕಾಣಿದಂತಹ ಆ ಪುಟ್ಟ ಐದು ವರ್ಷದ ಬಾಲಕನೇ ಪ್ರಹ್ಲಾದ ರಾಜರು ಅಂದು ಇವತ್ತಿನ ಶ್ರೀ ಗುರು ರಾಘವೇಂದ್ರರು. ಅವತ್ತು ನರಸಿಂಹಸ್ವಾಮಿ ಒಂದು ವರವನ್ನು ಕೇಳ್ತಾರೆ, ನಾನು ನಿನ್ನ ನಿನ್ನ ಭಕ್ತಿಗೆ ತುಂಬಾ ಚಿರಋಣಿಯಾಗಿದ್ದೇನೆ, ನಿನಗೇನು ಬೇಕೋ ಕೇಳ್ಕೊ ಅಂತ ಕೇಳ್ತಾರೆ, ಪ್ರೀತಿಯಿಂದ ಕೇಳ್ಕೊತಾರೆ. ಆಗ ನರಸಿಂಹಸ್ವಾಮಿಯ ಉಗ್ರಾವತಾರವನ್ನು ನೋಡಿದಂಥ ಹೆದರಿದಂತಹ ಪ್ರಹ್ಲಾದ ಪ್ರಹ್ಲಾದ ಮಹಾರಾಜರು, ನನ್ನ ವಂಶವನ್ನು ಉದ್ಧಾರ ಮಾಡು, ನನ್ನ ತಂದೆಗೆ ದುರ್ಗತಿಯಂತಹ ಸ್ಥಿತಿಯನ್ನು ಕೊಡಬೇಡ, ಎಲ್ಲರನ್ನೂ ಉದ್ಧಾರ ಮಾಡು ಅಂತ ಕೇಳಿದಾಗ ಪ್ರಹ್ಲಾದ ರಾಜರು ಕೇಳ್ ಹೇಳ್ತಾರೆ, ನರಸಿಂಹಸ್ವಾಮಿಯರು ಹೇಳ್ತಾರೆ ಪ್ರಹ್ಲಾದ ರಾಜರಿಗೆ, ನೀನು ನಿನ್ನ ಒಂದು ತಲೆ ಅಲ್ಲ, ನಿನ್ನ ತಂದೆಯ ಒಂದು ತಲೆ ಅಲ್ಲ, ನಿನ್ನ ವಂಶದಲ್ಲಿ ಯಾರು ಬಂದಿರ್ತಾರೋ ಹಿಂದೆ ಮುಂದೆ ಇವತ್ತಿಗೆ ಎಲ್ಲರನ್ನೂ ಉದ್ಧಾರ ಮಾಡ್ತೀನಿ ಹೋಗು ಅಂತ ಹೇಳ್ಬಿಡ್ತಾರೆ. ನಂತರ ಇನ್ನೊಂದು ವರವನ್ನು ಕೇಳು ಅಂತ ಕೇಳ್ಕೊತಾರೆ. ಆದರೆ ನಿನಗಾಗಿ ನೀನೇನೂ ಕೇಳಿಲ್ವಲ್ಲ ವರವನ್ನು, ಬಾ ನಿನ್ನನ್ನು ಮೋಕ್ಷಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಕೇಳ್ತಾನೆ. ಆಗ ಸ್ವತಃ ಹರಿಯೇ ನಿನಗೆ ಮೋಕ್ಷವನ್ನು ಕೊಡ್ತೀನಿ ಅಂತ ಕೇಳಿದಾಗ ಪ್ರಹ್ಲಾದ ರಾಯರು ಬರಲ್ಲ ಅಂತ ಹೇಳ್ತಾರೆ. ಪ್ರಹ್ಲಾದ ರಾಜರು ಯಾಕೆ ಬರಲ್ಲ ಅಂತ ಹೇಳ್ತಾರೆ ಅಂದರೆ, ನನ್ನನ್ನು ನಂಬಿದಂತಹ ಎಷ್ಟೋ ಜನರಿದ್ದಾರೆ, ನನ್ನನ್ನು ನಂಬಿಕೊಂಡಿರುವಂತಹ ಎಷ್ಟೋ ಭಕ್ತವೃಂದ ನಿನ್ನಲ್ಲಿ ಬರುವಂತೆ ಮಾಡುವಂಥ ಜವಾಬ್ದಾರಿಯೇ ನನ್ನದಾಗಿದೆ ಸ್ವಾಮಿ. ಆದ್ದರಿಂದ ಯಾರ್ಯಾರು ನನ್ನ ಭಕ್ತರಿದ್ದಾರೋ ಅವರನ್ನು ಹರಿಯ ಚಿತ್ತನತ್ತ ಮಾಡ್ತೀನಿ. ಅಂದರೆ ನಮಗೆ ಕಷ್ಟ ಬಂದಾಗ ತಿರುಪತಿಯ ತಿಮ್ಮಪ್ಪ, mantralaya ರಾಘಪ್ಪ ಇವರಿಬ್ಬರೇ ನಮ್ಮಿಬ್ಬ ನಮ್ಮ ಕಷ್ಟಗಳನ್ನು ನೀಗಿಸುವಂತಹ ಶಕ್ತಿ ಇರುವುದು ಅಂತ. ಅಂದರೆ ಗುರು ಮುಂದೆ ಗುರಿ ಹಿಂದೆ, ಗುರುವಿನ ಗುಲಾಮನಾಗುವವರೆಗೆ ದೊರೆಯದಣ್ಣ ಮುಕತಿ ಅನ್ನೋ ಹಾಗೆ raghavendra ಸ್ವಾಮಿಯ ಮುಖಾಂತರ ಶ್ರೀಹರಿಯನ್ನು ಕಾಣುವುದೇ ನಮ್ಮ ಸುಸಂಕಲ್ಪ ಅಂತ ಈ ಕಲಿಯುಗದ ಒಂದು ಉದ್ಧಾರವನ್ನು ಮಾಡುವಂತಹ ಶಕ್ತಿ ಇರುವಂಥದ್ದು. ಆದ್ದರಿಂದ ಅವತ್ತು ಪ್ರಹ್ಲಾದ ರಾಜರು ಆ ಮಾತನ್ನು ಕೇಳಿದಾಗ ಶ್ರೀಹರಿಗೆ ಅಂದರೆ ನರಸಿಂಹಸ್ವಾಮಿಗೆ ತುಂಬಾ ಖುಷಿಯಾಗಿ, ಕಲಿಯುಗದಲ್ಲಿ ನಿನ್ನನ್ನು ಮೆರೆಸಿದಂತೆ ಇನ್ಯಾರನ್ನೂ ಮೆರೆಸೋಕ್ಕಾಗಲ್ಲ ಅಂತ ಒಂದು ನಾನು ನಿನಗೆ ಸ್ವಇಚ್ಛೆಯಿಂದ ಒಂದು ವರವನ್ನು ಕೊಡ್ತೀನಿ, ಆಗಲಿ ಅಂತ ಹೇಳ್ತಾರೆ. ಆದರೆ ಪ್ರಹ್ಲಾದ ರಾಜ ಹೇಳ್ತಾರೆ, ನಾನು ನನ್ನ ಭಕ್ತವೃಂದಕ್ಕಾಗಿ ಉಪವಾಸವನ್ನು, ತಪಸ್ಸನ್ನು, ನಿನ್ನ ಧ್ಯಾನವನ್ನು ನಾನು ಮಾಡ್ತೀನಿ. ಯಾಕಂದರೆ ನನ್ನ ಭಕ್ತರು ಅದನ್ನು ಮಾಡೋಕ್ಕೆ ಆಗಲ್ವೇನೋ, ಅಥವಾ ಅದು ಅದನ್ನು ಮಾಡಿ ಮಾಡಿಕೊಳ್ಳುವಂತಹ ಶಕ್ತಿ ಅವರಲ್ಲಿ ಇಲ್ಲದಿದ್ದರೆ ನನ್ನಲ್ಲಿರುವಂತಹ ಶಕ್ತಿನೆಲ್ಲ ಅವರಿಗೋಸ್ಕರ ಮುಡಿಪಾಗಿಡ್ತೀನಿ, ಅದನ್ನು ನೀನು ಸ್ವೀಕರಿಸಿ ಅವರ ಇಚ್ಛೆಗಳನ್ನು ಧರ್ಮದ ಅನುಸಾರವಾಗಿ ನೀನು ಅವರ ಇಷ್ಟಾರ್ಥಗಳನ್ನು ಪೂರೈಸಬೇಕು. ನನಗೆ ನೀನೇನೂ ಕೊಡಬೇಕಾಗಿಲ್ಲ, ಆದರೆ ನೀವು ಅವರನ್ನೆಲ್ಲನೂ ಉದ್ಧಾರ ಮಾಡಬೇಕು, ಅದಕ್ಕೆ ಏನು ಬೇಕೋ ನಾನು ಅಂತಹ ತಪಸ್ಸನ್ನು ನಾನು ಮಾಡ್ತೀನಿ ಅಂತ raghavendra ಸ್ವಾಮಿಗಳು ಅಂದರೆ ಪ್ರಹ್ಲಾದರಾಜರು ಶ್ರೀ ನರಸಿಂಹಸ್ವಾಮಿಯಲ್ಲಿ ಕೇಳ್ಕೊತಾರೆ. ಆಗ ಶ್ರೀಹರಿಯು ಎಂತಹ ಖುಷಿಯನ್ನು ಪಟ್ಟು ಅವರಿಗೆ ಆವಾಗ ಅವರಿಗೆ ಒಂದು ವರವನ್ನು ಕೊಡ್ತಾರೆ. ಕಲಿಯುಗದಲ್ಲಿ ನಿನ್ನನ್ನು ಮೆರೆಸಿದಷ್ಟು ಇನ್ಯಾರನ್ನು ಮೆರೆಸೋಕ್ಕಾಗಲ್ಲ, ಹೋಗು, ನಿನ್ನ ಏನಿದೆ ಇಚ್ಛೆಯನ್ನು ನಾನು ನೆರವೇರಿಸ್ತೀನಿ, ನಿನ್ನ ಭಕ್ತರನ್ನು ನಾನು ಉದ್ಧಾರಗೊಳಿಸ್ತೀನಿ, ನಿನ್ನಲ್ಲಿ ಬೇಡಿ ನನ್ನಲ್ಲಿ ಬೇಡುವಂತಹ ಭಕ್ತರನ್ನು ಉನ್ನತ ಮಟ್ಟಕ್ಕೆ ನಾನು ತಂದು ಕೊಡ್ತೇನೆ ಅಂತ ಅವತ್ತು ಶ್ರೀಹರಿ ಆಶೀರ್ವಾದ ಮಾಡ್ತಾರೆ, ವರವನ್ನು ಕೊಡ್ತಾರೆ ಸ್ವ ಇಚ್ಛೆಯಿಂದ. ಆ ವರವು ಇವತ್ತು ಕಲಿಯುಗದಲ್ಲಿ ನಮ್ಮ raghavendra ಸ್ವಾಮಿಗಳಾಗಿ ನಮ್ಮ ಗುರುಗಳನ್ನು ಈ ಇಡೀ ಭಾರತ ವೃಂದದಲ್ಲಿ ಅಲ್ಲದೆ ಹೊರಗಡೆಯ ದೇಶಗಳಲ್ಲೂ ಅಂದರೆ ಯು ಎಸ್ ಎ, ಟೆಕ್ಸಿಕೋ, ಮ ಯು ಕೆ, ರಷ್ಯಾ ಎಲ್ಲ ಕಡೆಯಲ್ಲೂ ಗುರು ರಾಘವೇಂದ್ರರ ಒಂದು ವೈಭವೋತ್ಸವವನ್ನು, ಗುರು ರಾಘವೇಂದ್ರರ ಒಂದು ಪೂಜೆಯನ್ನು, ಆರಾಧನಾ ಮಹೋತ್ಸವವನ್ನು ಕೈಗೊಳ್ತಾರೆ. ಇದು ನಮ್ಮ ರಾಯರಿಗಿರುವಂತಹ ಶಕ್ತಿ. ಅಂದರೆ ಅವರ ಧ್ಯಾನ, ಉಪವಾಸ, ವ್ರತಗಳು ಹಾಗೂ ಭಕ್ತರಿಗೆ ಮುಡುಪಾಗಿರುವಂತಹ ಒಂದು ಅವರ ಶಕ್ತಿ ಅನೇಕವಾದದ್ದು ಅಂತ. ಅಂದರೆ ಈ ಆರಾಧನಾ ಮಹೋತ್ಸವದಲ್ಲಿ ಏನಾಗತ್ತೆ ಅಂದರೆ, ಈ ಆರಾಧನೆ ಅನ್ ಅಂದರೆ ಏನು ಅಂದರೆ, ಇಷ್ಟು ವರ್ಷ ಅಂದರೆ ಒಂದು ವರ್ಷಗಳ ಕಾಲ ಅವರು ತಪಸ್ಸನ್ನು ಮಾಡಿ ಭಕ್ತರ ಇಷ್ಟಾರ್ಥಗಳನ್ನೆಲ್ಲ ತೆಗೆದುಕೊಂಡು ಶ್ರೀನಿವಾಸನಲ್ಲಿ ಬೇಡ್ಕೊತಾರಂತೆ. ನನ್ನ ಅಂದರೆ ಶ್ರೀನಿವಾಸನೂ ಒಬ್ಬನೇ, ರಾಮನೂ ಒಬ್ಬನೇ, ನರಸಿಂಹನೂ ಒಬ್ಬನೇ, ಅವರಲ್ಲಿ ಇರ್ತಾನಂತೆ. ಮೂಲ ರಾಮನಲ್ಲಿ ಬೇಡಿದಾಗ ಆಗ ಏನು ಹೇಳ್ತಾರೆ ಗುರು ರಾಘವೇಂದ್ರರು ಅಂದರೆ, ಗುರು ರಾಘವೇಂದ್ರರ ಇಚ್ಛೆಗಳನ್ನೆಲ್ಲ ಮೂಲ ರಾಮನಿಗೆ ಸಲ್ಲಿಸಿದಾಗ ಮೂಲ ರಾಮ ಅದನ್ನು ಪೂರ್ಣ ರೂಪಕ್ಕೆ, ಪೂರ್ಣ ದಾರಿಗೆ ಉದ್ಧಾರಗೊಳಿಸ್ತಾರಂತೆ. ಆದ್ದರಿಂದ ಈ ಆರಾಧನಾ ಮಹೋದಿ ಮಹೋತ್ಸವದಂದು ಅಂದರೆ ಈ ಮೂರು ದಿನಗಳ ಕಾಲ ಆ ಆ ಒಂದು ಉಪವಾಸದಿಂದ, ಆ ಒಂದು ಧ್ಯಾನದಿಂದ ಕಣ್ಣು ಬಿಟ್ಟು ಎಲ್ಲ ಭಕ್ತವೃಂದಗಳನ್ನು ನೋಡ್ತಾರಂತೆ. ಇದು ಆರಾಧನೆಗಿರುವಂತಹ ಶಕ್ತಿ. ಅದಕ್ಕೆ ಆರಾಧನೆ ಅಂತ ಕರೆಯೋದು. ಆರಾಧನೆಯಲ್ಲಿ ಸ್ವತಃ ಶ್ರೀ ಗುರು ರಾಘವೇಂದ್ರರು ತಮ್ಮ ತಪಸ್ಸಿನಿಂದ ಎದ್ದು ಎಲ್ಲ ನನ್ನ ತನ್ನ ಭಕ್ತವೃಂದರನ್ನು ಉದ್ಧಾರಗೊಳಿಸಲಿಕ್ಕೆ ಅವರು ಸುಜ್ಞಾನ ರೂಪಕ್ಕೆ ಕಣ್ ತೆಗೆದು ನೋಡ್ತಾರಂತೆ. ಇಷ್ಟು ದಿನಗಳ ಕಾಲ ಕಣ್ ತೆರೆದೆ ಕಣ್ಣು ತೆರೆಯದೆ ಅವರ ಧ್ಯಾನಕ್ಕೆ ಮಗ್ನರಾಗಿ ಮೂಲರಾಮನಲ್ಲಿ ಒಂದು ಧ್ಯಾನದಲ್ಲಿ ಇರುವಂತಹ ಶಕ್ತಿ ಇವತ್ತು ಕಣ್ಣು ತೆರೆದು ನಮ್ಮನ್ನೆಲ್ಲ ನೋಡುವಂತಹ ದಿನ. ಅದು ಮೂರು ದಿನಗಳ ಕಾಲ ಪೂರ್ವಾರಾಧನೆ, ಮಧ್ಯಾರಾಧನೆ ಆ್ಯಂಡ್ ಉತ್ತರಾರಾಧನೆ ಅಂತ ನಾವು ಆಚರಿಸ್ತೇವೆ. ಈ ರೀತಿಯಾಗಿ ನಂತರ ಶ್ರೀ ನರಸಿಂಹಸ್ವಾಮಿಯ ಆಶೀರ್ವಾದದ ಒಂದಿಗೆ ಅವ್ರು ಹೇಳ್ದಂಗೆ ಪ್ರಹ್ಲಾದ ರಾಜರನ್ನು ಮೆರೆಸ್ತೀನಿ ಅಂತ ಹೇಳಿದ್ರಲ್ವ, ಅದೇ ರೀತಿ ಎಲ್ಲ ದೇವಸ್ಥಾನಗಳಲ್ಲಿ ಮೂಲ ವಿಗ್ರಹ, ಈಗ ಅಮ್ಮನವರು ಶಿವನೋ ಅಥವಾ ಶ್ರೀಹರಿಯೋ ಮಹಾಲಕ್ಷ್ಮಿಯೋ ಯಾವುದೇ ದೇವರು ಮೂಲ ದೇವರಿದ್ದರೂ ಅದನ್ನು ಉತ್ಸವ ಮೂರ್ತಿಯಾಗಿ ಲೋಹದಲ್ಲಿ ಮಾಡಿಟ್ಟಿರ್ತಾರೆ. ಆದರೆ ಇಲ್ಲಿ ವಿಶೇಷವಾಗಿ ಎಲ್ಲ ಮಠಗಳಲ್ಲಿ ಹಾಗೂ mantralayದಲ್ಲಿ ವಿಶ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, raghavendra ಸ್ವಾಮಿಗಳನ್ನು ಮೂಲ ಬೃಂದಾವನದಲ್ಲಿ ಮುತ್ತಿಕೆ ಮೃತ್ತಿಕೆಯಲ್ಲಿ ನೋಡ ಮಾತ್ರನೇ ಸಾಧ್ಯ. ಆದರೆ ನಮ್ಮ ಈ ರಥೋತ್ಸವದಲ್ಲಿ ಇರುವಂತಹ ಮೂಲ ಬೃಂದಾವನ ಇರೋಲ್ಲ, ಅಲ್ಲಿ ಪ್ರಹ್ಲಾದ ರಾಜರಿರ್ತಾರೆ. ಪ್ರಹ್ಲಾದ ರಾಜರ ಅವತಾರವೇ ಶ್ರೀ ಗುರು ರಾಘವೇಂದ್ರರಾಗಿರೋದ್ರಿಂದ ಅವರೇ ಹೇಳಿದಂತೆ ಹಾಗೂ ಶ್ರೀ ನರಸಿಂಹಸ್ವಾಮಿಯ ಅನುಗ್ರಹದಂತೆ ಅವರು ಉತ್ಸವ ಮೂರ್ತಿಯಲ್ಲಿ ಪ್ರಹ್ಲಾದ ರಾಜರಿಗೆ ವಿಶೇಷವಾದ ಸ್ಥಾನಮಾನವನ್ನು ಕೊಟ್ಟು ಅವರ ರಥೋತ್ಸವವನ್ನು ನಾವು ಮಾಡ್ತೇವೆ. ಆದ್ದರಿಂದ ಅವನ್ನ ಮೆರೆಸಿದಷ್ಟು ನಾನು ಯಾರನ್ನೂ ಮೆರೆಸಲ್ಲ ಅಂತ ಹೇಳ್ದಂಗೆ ಇವತ್ತು ಮ mantralaya ಹೇಗೆ ಇಷ್ಟು ಮಟ್ಟಿಗೆ ಇಂಪ್ರೂವ್ಮೆಂಟ್ ಆಗಿದೆ, ಅಭಿವೃದ್ಧಿಯಾಗಿದೆ, ಭಕ್ತಾದಿಗಳು ಎಷ್ಟೋ ಜನ ಸೇವೆಗಳನ್ನು ಮಾಡ್ತಿದ್ದಾರೆ, ಎಷ್ಟು ಸುಜ್ಞಾನ ಮಾರ್ಗಕ್ಕೆ ಹೋಗಿದ್ದಾರೆ ಹಾಗೂ ಎಂತೆಂಥ ಎತ್ತರ ಪದವಿಯಲ್ಲಿದ್ದಾರೆ. ಆದ್ದರಿಂದ mantralaya ರಾಘಪ್ಪನ ಹಾಗೂ ತಿರುಪತಿ ತಿಮ್ಮಪ್ಪನಿಗೆ ವರ್ಷಕ್ಕೊಮ್ಮೆ ಆದರೂ ಹೋಗಿ ಬರಬೇಕಂತೆ ಇವರು. ಅಂದರೆ ಗುರುವಿನ ದರ್ಶನ ಮಾಡಿ ಗುರುವಿಗಳ ಸೇವೆಯನ್ನು ಮಾಡಿ ನಂತರ ತಿಮ್ಮಪ್ಪನ ಬಳಿ ಹೋದರೆ ಅದು ಪೂರ್ಣ ಅನುಗ್ರಹವಾಗುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಇದು ನಮ್ಮ ಶ್ರೀ ಗುರು ರಾಘವೇಂದ್ರರಿಗೆ ಇನ್ನೊಂದು ಆಸೆ ಏನಪ್ಪ ಅಂದರೆ, raghavendra Raghava ಅನ್ನೋದಕ್ಕಿಂತ ಅವ್ರನ್ನ ಪರಿಮಳಾಚಾರ್ಯರೇ ಅಂತ ಕರೆದ್ರೆ ಭಾರಿ ಖುಷಿಯಾಗತ್ತಂತೆ. ಆದ್ದರಿಂದ ಇವತ್ತು ಪರಿಮಳಾಚಾರ್ಯರು ಆ ತಮ್ಮ ಧ್ಯಾನದಿಂದ, ಮೂಲರಾಮನ ಧ್ಯಾನದಿಂದ ಎದ್ದು ಎಲ್ಲ ತನ್ನ ಭಕ್ತವೃಂದರನ್ನು ಪೂರ್ವಾರಾಧನೆ, ಮಧ್ಯಾರಾಧನೆ ಹಾಗೂ ಉತ್ತರಾರಾಧನೆ ಎಂದು ಎಲ್ಲ ಭಕ್ತವೃಂದವನ್ನು ನೋಡಿ ಕಣ್ತುಂಬಿಕೊಂಡು ಅವರ ಕಷ್ಟಗಳನ್ನು ಮತ್ತು ಸುಜ್ಞಾನದ ಜ್ಞಾನಕ್ಕೆ ಕರೆದುಕೊಂಡು ಹೋಗುವಂತಹ ಆಶೀರ್ವಾದವನ್ನು ಪಡಿಬೇಕು. ಇವತ್ತು ಒಬ್ಬ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ, ನನಗೇನೋ ಒಂದು ಕಾರ್ಯ ಅಡ ಅಡಚಣೆ ಆಯಿತು ಅಂದರೂ ಪರವಾಗಿಲ್ಲ, ಯಾರು ಹೊರಗಡೆಯಿಂದ ಒಂದು ರೋಡ್ನಲ್ಲಾದರೂ ನಿಂತ್ಕೊಂಡು ಆ ಬೃಂದಾವನವನ್ನು ನೋಡ್ತಾನೋ ಅವನನ್ನು ಉದ್ಧಾರ ಮಾಡ್ತಾರೆ ಎಂಬ ಪರಿಮಳ ಗ್ರಂಥದಲ್ಲಿ ಉಲ್ಲ ಉಲ್ಲೇಖವಾಗಿದೆ. ಹೋಗೋಕ್ಕಾಗಲಿಲ್ಲ ಹೆಣ್ಮಕ್ಳು ಅಂದರೂ ಕೂಡ ಅವರಿಗೇನೋ ಒಂದು ಸಮಸ್ಯೆ, ಮಾಸಧರ್ಮ ಬಂದಿರ್ಬೋದು, ಅದರಿಂದ ನಾನು ಹೋಗೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಮನೆಯಲ್ಲೇ raghavendra ಸ್ವಾಮಿಗಳನ್ನು ನೆನೆದ್ರೂ ಸಾಕು, ಅವರು ಕನಸಿನಲ್ಲಿ ತಮ್ಮನ್ನು ಉದ್ಧಾರ ಮಾಡ್ತಾರೆ ಎಂಬ ಎಷ್ಟೋ ಭಕ್ತ ವೃಂದಗಳಲ್ಲಿ ಈ ಅನುಭವವೂ ಆಗಿದೆ. ನನಗೂ ಆಗಿರೋದ್ರಿಂದ ನಾನು raghavendra ಸ್ವಾಮಿಗಳ ಪರಮ ಭಕ್ತಳು ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾ ಹೆಮ್ಮೆ ಆಗತ್ತೆ. ರಾಯರು ನಿಧಾನವಾಗಿ ಫಲವನ್ನು ಕೊಡ್ಬೋದು, ಆದರೆ ಪೂರ್ಣ ಫಲವನ್ನು ಕೊಡ್ತಾರೆ. ನಮ್ಮ ಕರ್ಮಾನುಸಾರ ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಕಳೆದು ಆ ಪೂರ್ಣ ಫಲವನ್ನು ಕೊಡುವುದೇ ಪೂರ್ಣ ಫಲವು ಯಾವತ್ತಿಗೂ ಅದಕ್ಕೆ ಕೊನೆ ಅನ್ನೋದಿರೋಲ್ಲ. ಪೂರ್ಣ ಫಲವು ನಾವಿರೋವರೆಗೂ ಇರುವಂತಹ ಫಲ. ಇವತ್ತು ಏನೋ ಒಂದು ಕಾರ್ಣಿಕ ಫಲವು ಕೊಟ್ಬಿಟ್ರೆ, ಇವತ್ತು ಏನೋ ಒಂದು ಕೇಳ್ತೀವಿ ಅದನ್ನು ಕೊಟ್ಬಿಟ್ಟು ಇವತ್ತಿಗೆ ಮುಗ್ದೋಗುವಂತಹ ಫಲವನ್ನು ಎಂದಿಗೂ ಶ್ರೀ ಗುರು ರಾಘವೇಂದ್ರರು ಕೊಡಲ್ಲ. ಎಷ್ಟೋ ಜನಕ್ಕೆ ಅವರಿಗೆ ವರವನ್ನು ಕೊಡೋದು ಲೇ ಸಮಯ ಲೇಟ್ ಆದರೂ ಕೂಡ ಅವ್ರನ್ನ ಉದ್ಧಾರ ಮಾಡೇ ಮಾಡ್ತಾರೆ, ಕೊಟ್ಟೇ ಕೊಡ್ತಾರೆ. ಅದು ಅವರಲ್ಲಿರುವಂತಹ ಶಕ್ತಿ. ಆದ್ದರಿಂದ ಅವರು ಮೂಲ ರಾಮನ ತಪಸ್ಸಿನಲ್ಲಿ ಮಗ್ ಮಗ್ನರಾಗಿರ್ತಾರೆ. ಈ ಆರಾಧನೆಗೆ ಅವರು ವೃಂದಾವನಸ್ಥರಾಗಿರೋದ್ರಿಂದ ಆ ದಿನ ಎಲ್ಲರಿಗೂ ನೋವಾಗಿತ್ತು, ಕಣ್ಣೀರು ಹಾಕ್ತಾಯಿದ್ರು. ಆದರೆ ಅವತ್ತು ಹೇಳಿದರು, ಈ ಆರಾಧನಾ ಮಹೋತ್ಸವವನ್ನು ನೀವು ವಿಜೃಂಭಣೆಯಿಂದ ಬಹಳ ಸಂತೋಷದಿಂದ ಎಲ್ಲ ಭಕ್ತವೃಂದಕ್ಕೂ ಅನ್ನದಾನವನ್ನು ಮಾಡಬೇಕು ಅಂತ ಹೇಳಿದರು. ಅದೇ ರೀತಿ ಎಲ್ಲ ಮಠಗಳಲ್ಲಿ ಇವತ್ತಿಗೂ ಕೂಡ ಈ ಮೂರು ದಿನಗಳ ಕಾಲ ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರ ಆರಾಧನೆ ಎಂದು ಎಲ್ಲರಿಗೂ ಅನ್ನದಾನವನ್ನು ಮಾಡೇ ಮಾಡ್ತಾರೆ. ಆದ್ದರಿಂದ ಇವತ್ತು ರಾಯರ ದರ್ಶನವನ್ನು ನಾಳೆ ನಾಡದ್ದು ಸಾಧ್ಯವಾದರೆ ನಿಮಗೆ ಎಷ್ಟು ದಿನ ಆಗುತ್ತೋ ಮೂರು ದಿನಗಳ ಕಾಲ ಹೋಗಿ ದರ್ಶನವನ್ನು ಪಡೆದು ರಾಯರ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗೋಣ ಅಂತ ಹೇಳೋಣ. ರಾಯರ ಬಗ್ಗೆ ಹೇಳ್ತಿದ್ರೆ ತುಂಬಾ ಹೇಳುವಂತಹ ಕಂತುಗಳು ತುಂಬಾ ಇದೆ. ಆದ್ದರಿಂದ ತುಂಬಾ ವಿಶೇಷವಾಗಿರುವಂತಹ ಒಂದು ಶಕ್ತಿ ನಮ್ಮ ರಾಯರಲ್ಲಿದೆ. ಆದ್ದರಿಂದ ಎಲ್ಲರೂ ಕೂಡ ಆಮೇಲೆ ಎಲ್ಲರೂ mantralaya ಕ್ಕೆ ಹೋದಾಗ ರಾಯರಿಗೆ ಏನನ್ನ ಪ್ರದಕ್ಷಿಣೆ, ಏನನ್ನ ಸೇವೆಯನ್ನು ಮಾಡ್ತೀರೋ ಅವರಿಗೆ ಏನು ಸೇವೆಯನ್ನು ಮಾಡಿದ್ರೂ ಮೊದಲು ಯಾರಿಗೆ ಅರ್ಪಿಸಬೇಕು ಅಂದರೆ, ಯಾರಿಗೆ ತಿಳಿಸ್ಬೇಕು ಅಂದರೆ ವಾದೀಂದ್ರ ತೀರ್ಥರಿಗೆ ತಿಳಿಸ್ಬೇಕು. ವಾದೀಂದ್ರ ತೀರ್ಥರೇ ನಾವು ಹಾಕುವಂತಹ ಪ್ರದಕ್ಷಿಣೆ, ನಾವು ಹಾಕುವಂತಹ ಹೆಜ್ಜೆ ನಮಸ್ಕಾರ, ನಾವು ಹಾಕುವಂತಹ ಅನ್ನದಾನ ಸೇವೆ, ನಾವು ಏನು ಸೇವೆಯನ್ನು ಯಾವ ಇಚ್ಛೆಗೋಸ್ಕರ ನಾವು ನಿಷ್ಕಲ್ಮಶವಾಗಿ ಮಾಡ್ತೀವಿ ಅನ್ನೋದನ್ನು ನೋಡ್ಕೊಳ್ಳೋರೇ ವಾದೀಂದ್ರ ತೀರ್ಥರು. ವಾದೀಂದ್ರ ತೀರ್ಥರೇ ನಂತರ ರಾಘವೇಂದ್ರ ಸ್ವಾಮಿಗಳಿಗೆ ನಮ್ಮ ಒಂದು ಅಪ್ಲಿಕೇಶನ್ನ ಇಡ್ತಾರೆ. ಅವರು ನಂತರ ಮೂಲರಾಮನಲ್ಲಿ ಪ್ರಾರ್ಥನೆಯನ್ನು ಮಾಡಿ ನಮಗೆ ಅನುಗ್ರಹಿಸೋದು. ಇದಕ್ಕೆ ಒಂದು ತುಂಬ ಚೆನ್ನಾಗಿ ಇದು ಕತೆ ಇದೆ. ಯಾಕಂದರೆ ಒಬ್ಬ ಭಕ್ತರು ರಾಘವೇಂದ್ರ ಸ್ವಾಮಿಗಳಿಗೆ ಚೆನ್ನಾಗಿ ಪ್ರದಕ್ಷಿಣೆ ಎಲ್ಲ ಹಾಕಿದ್ದಾರೆ. ಪ್ರದಕ್ಷಿಣೆ ಎಲ್ಲ ಎಲ್ಲ ಹಾಕಿ ವರ್ಷಕ್ಕೆ ಮೂರು ಬಾರಿ ಹೋಗಿ ಪ್ರದಕ್ಷಿಣೆ ಹಾಕಿದ್ದಾರೆ. ಅವರು ಈಗೀಗ ಸ ಹೀಗೆ ಸತತವಾಗಿ ಮಾಡ್ಕೊಂಡು ಬಂದಿರೋದ್ರಿಂದ ಅವ್ರು ಕೇಳಿರೋ ವರ ಕೊಟ್ಟೇ ಇಲ್ಲ. ಆದ್ದರಿಂದ ನೆ ನಡ್ಕೊಂಡು ಬಂದಿಲ್ಲ, ಅವ್ರದ್ದು ಏನಿದೆ ಇಷ್ಟಾರ್ಥ ಅದು ಪರಿಪೂರ್ಣವಾಗಿಲ್ಲ. ಆಮೇಲೆ ಅವರು ತಿರುಪತಿಗೆ ಹೋಗ್ತಾರೆ. ತಿರುಪತಿಗೆ ಹೋಗ್ಬಿಟ್ಟು ಅಲ್ಲಿ ಹುಂಡಿ ಒಳಗಡೆ ಬರೆದು ಹಾಕ್ತಾರೆ, ನೋಡಿ ತಿರುಪತಿ ತಿಮ್ಮಪ್ಪ, ನಿಮ್ಮ ಶಿಷ್ಯ mantralaya ರಾಘಪ್ಪನನ್ನು ನಾನು ಗುರುಗಳನ್ನಾಗಿ ಸ್ವೀಕರಿಸಿ ಅವರ ಸೇವೆಯನ್ನು, ಹೆಜ್ಜೆ ನಮಸ್ಕಾರವನ್ನು ಹೀಗೆ ನಾನು ಮಾಡಿದೆ, ಇಷ್ಟು ದಿನಗಳು ಮಾಡಿದೆ, ಆದರೆ ನಿಮ್ಮ ರಾಯರು ನಮ್ಮನ್ನು ಅನುಗ್ರಹ ಮಾಡಲಿಲ್ಲ ಅಂತ ಹೋಗಿ ಕಂಪ್ಲೇಂಟ್ ಹೇಳ್ತಾರೆ. ಕಂಪ್ಲೇಂಟ್ ಹೇಳಿ ಬರೆದು ಅದು ಹುಂಡಿ ಒಳಗಡೆ ಹಾಕಿರ್ತಾರೆ. ಆಮೇಲೆ ಎಷ್ಟೋ ದಿನಗಳ ಅವತ್ತಿನ ರಾತ್ರಿಯೇ ಅವರ ಕನಸಿನಲ್ಲಿ ತಿರುಪತಿ ತಿಮ್ಮಪ್ಪ ಬರ್ತಾನೆ, ಯಾಕೆ ನಿಮಗೆ ಅನುಗ್ರಹ ಮಾಡಲಿಲ್ಲ ಅಂತ. ಆಗ ಬಂದಾಗ ಅಲ್ಲೇ ರಾಯರನ್ನು ಕರೆಸ್ತಾರಂತೆ ತಿರುಪತಿ ತಿಮ್ಮಪ್ಪ. ತಿರುಪತಿ ತಿಮ್ಮಪ್ಪ ಕರೆಸಿದ ಮೇಲೆ ರಾಯರು ಬರ್ತಾರಂತೆ, ಹೇಳಪ್ಪ ಶ್ರೀಹರಿ ನಾ ಸ್ವಾಮಿ ನೀ ಏನಕ್ಕೆ ಕರೆಸಿದ್ರಿ ಅಂತ. ಆ ಕನಸಿನಲ್ಲೇ ಈ ಸಂವಾದ, ಆ ಭಕ್ತೆಯ ಕನಸಿನಲ್ಲಿ ಈ ಸಂವಾದ ನಡೆಯುತ್ತೆ. ಆಗ ಯಾಕೆ ರಾಯರೇ ನಾ ಈ ನಿಮ್ಮ ಭಕ್ತೆ ಹಾಗೂ ನನ್ನ ಭಕ್ತೆ ನಿಮ್ಮ ಸೇವೆಯನ್ನು ಮಾಡಿ ಬಂದಿದ್ದಾಳಂತಲ್ಲ, ಯಾಕೆ ನೀವು ಅವ್ರಿಗೆ ಅನುಗ್ರಹ ಮಾಡಿಲ್ಲ ಅಂತ ಕೇಳ್ತಾರಂತೆ. ಆಗ raghavendra ಸ್ವಾಮಿಗಳು, ಹೌದಾ, ನಾನು ಎಲ್ಲರಿಗೂ ಅನ್ ಹಾಗೆ ಮಾಡಲ್ವಲ್ಲ, ನನ್ನ ಅನುಗ್ರಹ ಅವ್ರಿಗಾಗಿರ್ಬೇಕಲ್ವಾ, ಇಲ್ಲ ಅಂತ ಕೇಳ್ತಾರಂತೆ. ಆಗ raghavendra ಸ್ವಾಮಿಗಳು ವಾದೀಂದ್ರ ತೀರ್ಥರನ್ನು ಕರೀತಾರಂತೆ. ವಾದೀಂದ್ರ ತೀರ್ಥರ ಹತ್ರ ಇವರು ಮಾಡಿರುವಂಥ ಸೇವೆಯ ಒಂದು ಪಟ್ಟಿಯನ್ನು ತೆಗಿ ಅಂತ ಕೇಳ್ತಾರಂತೆ. ವಾದೀಂದ್ರ ತೀರ್ಥರು ಆಗ ಅವರ ಪ ಲೆಕ್ಕಾಚಾರದಲ್ಲಿ ಎಲ್ಲರ ಸೇವೆಯ ಲಿಸ್ಟಲ್ಲಿ ಆ ಭಕ್ತೆ ಮಾಡಿರುವಂತಹ ಒಂದು ಸೇವೆಯ ಲಿಸ್ಟೇ ಇರಲ್ವಂತೆ. ಲಿಸ್ಟ್ನಲ್ಲಿ ಅವ್ರ ಹೆಸರು, ಅವ್ರು ಮಾಡಿರೋ ಸೇವೆಯೇ ಇರೋಲ್ಲ. ಅದರಲ್ಲಿ ಯಾಕೆ ಇರಲ್ಲ ಅಂದರೆ, ಏನೇ ಸೇವೆಯನ್ನು ಮಾಡಿ ಬಂದರೂ ನಾವು ಯಾಕಂದರೆ raghavendra ಸ್ವಾಮಿಗಳಿಗೇ ಅರ್ಪಿಸ್ಬಿಡ್ತೀವಿ, ಅದು ತಪ್ಪು. ಈ ಒಂದು ಘಟನೆ ಎಲ್ಲರಿಗೂ ಯಾಕೆ ಒಂದು ಪಾಠವಾಗಿ ತಿಳಿಲಿ ಅಂತ ಮಾಡಿ ಆ ಭಕ್ತರ ವೃಂದೆಯಲ್ಲಿ ಕನಸಿನ ಸಂವಾದದಲ್ಲಿ ಈ ಒಂದು ಮಹತ್ವವನ್ನು ಹೇಳಿದ್ದಾರೆ. ಮೊದಲು ನಾವು ಏನೇ ಮಾಡಿದ್ರೂ ಕೂಡ ಯಾವ ಇಚ್ಛೆಗೋಸ್ಕರ ಮಾಡ್ತೀವೋ ಅದನ್ನು ವಾದೀಂದ್ರ ತೀರ್ಥರಿಗೆ ಅರ್ಪಿಸಿದಾದ ಮೇಲೆ ವಾದೀಂದ್ರ ತೀರ್ಥರ ಜೊತೆಗೆ raghavendra ಸ್ವಾಮಿಗಳ ಸಂಭಾಷಣೆ ಒಳಗೂಡಿ ಅವರು ಧ್ಯಾನದಲ್ಲಿ ಮಗ್ನರಾಗಿರೋದ್ರಿಂದ, ಮೂಲರಾಮನನ್ನು ಮ ಧ್ಯಾನ ಮಾಡೋದ್ರಿಂದ ಅವರು ಎಲ್ಲ ಭಕ್ತವೃಂದಗಳ ಒಂದು ಬೇಡಿಕೆಗಳನ್ನು ತೆಗೆದುಕೊಳ್ಳೋಕೆ ಆಗದೇ ಇರೋದ್ರಿಂದ ವಾದೀಂದ್ರ ತೀರ್ಥರ ಕೆಲಸ ಅದಾಗಿರೋದ್ರಿಂದ ಆ ಭಕ್ತೆ ವಾದೀಂದ್ರ ತೀರ್ಥರಿಗೆ ಅರ್ಪಿಸಿರಲಿಲ್ಲ. ಅಂದರೆ mantralaya raghavendra ಸ್ವಾಮಿಗಳ ಒಂದು ಎಡಗಡೆನೇ ಆ ಒಂದು ಇನ್ನೊಂದು ವೃಂದಾವನ ಇದೆ, ಅವರೇ ವಾದೀಂದ್ರ ತೀರ್ಥರು. ಆದ್ದರಿಂದ ನೀವು ಮಾಡಿರೋ ಸೇವೆಯನ್ನೆಲ್ಲ ವಾದೀಂದ್ರ ತೀರ್ಥರಿಗೆ ಅರ್ಪಿಸಿ ನಂತರ ಅವರು raghavendra ಸ್ವಾಮಿಗಳಿಗೆ ಹೇಳಿ ನಂತರ ಶ್ರೀಹರಿಯಲ್ಲಿ ಅನುಗ್ರಹವನ್ನು ಮಾಡಿಕೊಡ್ತಾರೆ. ಇದು ಒಂದು ಆ ಕನಸಿನಲ್ಲಿ ಆಗಿದಂತಹ ಸಂವಾದ. ಇದು ಎಲ್ಲರಿಗೂ ತಿಳಿಲಿ ಅಂತ ಈ ಸಂವಾದವು ನಡೀತು ಎಂಬ ಒಂದು ಉಲ್ಲೇಖವೂ ಇದೆ. ಆದ್ದರಿಂದ ಎಲ್ಲರೂ ಎಷ್ಟೋ ವಿಷಯಗಳನ್ನು ತಿಳ್ಕೋಬೇಕಾಗಿದೆ. ಅದಕ್ಕೆ ಇದು ಸಮಯದ ಅಭಾವ ಕಮ್ಮಿ ಇರೋದ್ರಿಂದ ಈ ವಿಡಿಯೋದಲ್ಲಿ ಆರಾಧನಾ ಮಹೋತ್ಸವದ ಬಗ್ಗೆ ಮಾತ್ರ ನಾವು ತಿಳ್ಕೊಳ್ಳೋಕ್ಕೆ ಆಗತ್ತೆ. ಆದ್ದರಿಂದ ಎಲ್ಲರೂ ಕೂಡ raghavendra ಸ್ವಾಮಿಯರ ಒಂದು ಸೇವೆಗೆ, ಅವರ ಪ್ರೀತಿಗೆ, ಮೂಲರಾಮನ ಸೇವೆಗೆ ಪಾತ್ರರಾಗೋಣ ಅಂತ ಹೇಳ್ತಾ ಇವತ್ತಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.